ಒಂದು ಕೋತಿ ಬತ್ತು, ಒಂದು ಕೋತಿ ಬಂದು ದೇವೇಗೌಡರಿಗೆ ಹೆಗ್ಲ ಮೇಲೊಂದು ತಲೆ ಮೇಲೆ ಒಂದು ಮಾವಿನಕಾಯಿ ಹೊಡೀತು. ಆ ತಲೆ ಮೇಲೆ ಹೊಡೆದಿದ್ದೇ ಪ್ರಧಾನಮಂತ್ರಿ, ಹೆಗ್ಲ ಮೇಲೆ ಹೊಡೆದಿದ್ದೇ ಮುಖ್ಯಮಂತ್ರಿ. ಅವ್ರಿಗೆ ಇನ್ಯಾವ ಅಧಿಕಾರನೂ ಸಿಕ್ಕಲಿಲ್ಲ. ಮೇಲ್ಕೆ ಹೇಳ್ದನ್ ಕೇಳಿ, ಅದನ್ನ ಉಳಿಸ್ಕೊಂಡು ದೇವೇಗೌಡರು ಅದನ್ನ ಉಳಿಸ್ಕೊಂಡು ಉಳಿಸ್ಕೊಳ್ಳಿಲ್ಲ. ಯಾರು ಹೇಳಿ? ಕಾಂಗ್ರೆಸ್ ಏನು ಮಾಡೋರೆ ಅಂತನೂ ಅವ್ರಿಗೆ ಗೊತ್ತಿಲ್ಲ. ಪ್ರಧಾನಮಂತ್ರಿ ಮಾಡಿದ್ರು ಅವನ್ನ, ಯಾರನ್ನ? ದೇವೇಗೌಡ್ರ. ಅದನ್ನು ಉಳಿಸ್ಕೊಳ್ಳಿ. ಹನ್ನೊಂದು ತಿಂಗಳಿಗೋ ಹದಿಮೂರು ತಿಂಗಳಿಗೋ ರಾಜೀನಾಮೆ ಕೊಟ್ಬಿಟ್ಟು ಬಂದರು. ಯಾಕೆ? ಇವರೇನೋ ಬಾಣ ಬುಡಕ್ಕೆ ಹೋದ್ರು. ರಾಮಕೃಷ್ಣ ಹೆಗಡೆ ತಂದರು ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿ ಒಳಗೆ. ಎಂಬತ್ಮೂರಲ್ಲಿ ತಂದು ರಾಮಕೃಷ್ಣ ಹೆಗಡೆನ ಮುಖ್ಯಮಂತ್ರಿ ಮಾಡಿದ್ರು. ಮುಖ್ಯಮಂತ್ರಿ ಮಾಡಾದ್ಮೇಲೆ ಎಂಬತ್ತ ಎಂಬತ್ತೈದಕ್ಕೆ ತಿರ್ಗಾ ಗೆದ್ದರು, ಹೆಗಡೆನೇ ಆದರು. ತಿರ್ಗಾ ಎಂಬತ್ತೊಂಬತ್ತಕ್ಕೆ ಇವರು, ತಡಿಯಪ್ಪ, ತಿರ್ಗಾ ಇವರು ಯಾರೋ ದೇವೇಗೌಡರು ಗೆದ್ದರು ತೊಂಬತ್ತಾರರಲ್ಲಿ. ಆಗ ಮುಖ್ಯಮಂತ್ರಿ ಮಾಡಿದ್ರು. ಯಾರು ಮಾಡಿದವರು? ಚನ್ನಪಟ್ಟಣ ತಾಲೂಕು ರಾಮನಗರದವರೇ ಮಾಡಿದವರು. ಆದ್ರೂ ಅವ್ರು ಏನು ಏಟ್ ಕೊಟ್ಟರು ರಾಮನಗರದವ್ರಿಗೂ ಚನ್ನಪಟ್ಟಣ ಅವ್ರು ಕುಡಿಸಿದ್ರು ವಿಧಾನಸೌಧದ ಮೇಲೆ. ವಿಧಾನಸೌಧಕ್ಕೆ ಹತ್ತೋ ನಾವೆಲ್ಲ ಹತ್ತು ಗಲಾಟೆ ಮಾಡಿಕೊಂಡು ಹೆಗಡೆ ಮುಖ್ಯಮಂತ್ರಿ ಆಯ್ತಾಯಿದ್ರು. ಆಮೇಲೆ ಏನು ಮಾಡಿದ್ರು? ಪ್ರಧಾನಮಂತ್ರಿ ಆದರು. ಆಗ ಹೆಗಡೆ ಏನು ಮಾಡಿದ್ರು? ತುಳ್ದಾಕಿದ್ರು. ಯಾರನ್ನ ತುಳಿಬೇಕು, ಪಾಪ ಅವ್ರಿಗೂ ವಯಸ್ಸ ನನ್ನಂಗೆ ವಯಸ್ಸ ಹೋಗಿತ್ತು, ತುಳ್ದು ಹಾಕ್ಬಿಟ್ರು. ಆಮೇಲೆ ಏನು ಮಾಡಿದ್ರು? ಕಾಂಗ್ರೆಸ್ನ ತುಳ್ಕೊಂಡು ಈಚೆಗೆ ಬಂದ್ಬಿಟ್ರು. ಈಗ ಸಮೀಕ್ಷೆ ಬೇಕು ಅಂತ ಅಂದರೆ ನಾನು ಸಮೀಕ್ಷೆ ಮಾಡ್ಕೊಂಬಂದಿದ್ದೀನಿ ಚನ್ನಪಟ್ಟಣ ತಾಲೂಕಲ್ಲಿ.
ಓ ಹೇಳಿ ಸರ್, ಒಳ್ಳೇದು.
ಇಲ್ಲಿ ನಾನು ಸಮೀಕ್ಷೆ ಮಾಡಿರೋದು ಏನು ಅಂತ ಅಂದರೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಓಟ್ ಕೊಟ್ಟದ್ದು ಅಂತ ಅರ್ಥ ಆಯ್ತಾ?
ಹ್ಞೂ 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 ಹೌದು.
ಈಗ ಒಕ್ಕಲಿಗರು ಒಂದು ಲಕ್ಷದ ಐದು ಸಾವಿರ ಓಟಿದೆ.
ಒಂದು ಲಕ್ಷದ ಎರಡು ಸಾವಿರ, ಹಾಂ ಐದು ಸಾವಿರ, ಓಕೆ.
ಐದು ಸಾವಿರ ಐದು ಸಾವಿರ ತೊಂಬತ್ತು ಸಾವಿರ ಓಟ್ ಆಯ್ತದೆ.
ಹ್ಞೂ ಹ್ಞೂ
ಫಿಫ್ಟಿ ಪರ್ಸೆಂಟು ಅವ್ರಿಗೆ ನಲ್ವತ್ತೈದು, ಇವ್ರಿಗೆ ನಲ್ವತ್ತೈದು, ಇದನ್ನು ಲೆಕ್ಕ ಹಾಕೊಳ್ಳಿ. ಒಂದು ಎಸ್ ಸಿ ನಲವತ್ತು ಸಾವಿರ ಓಟಿದೆ, ಮೂವತ್ತೆರಡು ಸಾವಿರ ಓಟ್ ಆಯ್ತದೆ.
ಹ್ಞೂ ಓಕೆ. ಹ್ಞೂ ಯಾರಿಗೆ?
ಎಲ್ಲ ಒಟ್ಟು Totally
ಹಾಂ ಒಟ್ಟು. Okay okay, super sir, okay. ಹ್ಞೂ
ಇಪ್ಪತ್ತೆರಡು ಸಾವಿರ ಓಟು ಕಾಂಗ್ರೆಸ್ಗೆ ಆಯ್ತದೆ, ಹತ್ತು ಸಾವಿರ ಓಟು ಜೆ ಡಿ ಎಸ್ಗೆ ಆಯ್ತದೆ. ಮುಸ್ಲಿಮ್ಸು ಮೂವತ್ತು ಸಾವಿರ ಓಟದೆ, ಇಲ್ಲ ಮೂವತ್ತು ಸಾವಿರ ಓಟು, ಮೂವತ್ತು ಸಾವಿರ ಓಟಲ್ಲಿ ಇಪ್ಪತ್ನಾಲ್ಕು ಸಾವಿರ ಓಟ್ ಆಯ್ತದೆ.
ಮೂವತ್ತೈದು ಸಾವಿರ ಅಂತಾರೆ, ಮೂವತ್ತು ಸಾವಿರನ ಸರ್? ಮೂವತ್ತು ಸಾವಿರ. ಓಕೆ.
ಇಪ್ಪತ್ನಾಲ್ಕು ಸಾವಿರದಲ್ಲಿ ಅವ್ರಿಗೆ ಒಂದು ಮೂರು ಸಾವಿರನೇ ಕಟ್ಬಿಡಿ, ಇವ್ರಿಗೆ ಇಪ್ಪತ್ತೊಂದು, ಒಂದು ಇಪ್ಪತ್ತೊಂದು, ಇದು ಒಂದು ಲೆಕ್ಕ.
ಕಾಂಗ್ರೆಸ್ಸಿಗೆ ಇಪ್ಪತ್ತೊಂದು.
ಇವರು ಕೇಳಿ ಕೇಳಿ ಹೇಳ್ತೀನಿ.
ಎಕ್ಸಿಟ್ ಪೋಲ್ ಇಲ್ಲೇ ಬರ್ತೈತೆ. ಹಾಂ,
ಆಮೇಲೆ ಇವರು ಕುರುಬರು ಒಂಬತ್ತು ಸಾವಿರನೂ ಹತ್ತು ಸಾವಿರ ಓಟ್ ಅವ್ರೆ.
ಹತ್ತು ಸಾವಿರ, ಹತ್ತು ಸಾವಿರ.
ಹತ್ತು ಸಾವಿರ ಓಟಿದ್ರೆ ಏಳು ಸಾವಿರ ಓಟು ಕಾಂಗ್ರೆಸ್ಗೆ ಕಟ್ಟಿಟ್ಟು ಬುತ್ತಿ.
ಓ ಓ ಓ ಹ್ಞೂ ಬೆಸ್ಟ್ ಬೆಸ್ಟ್.
ಬೆಸ್ತರು ಅವರು ಹತ್ತು ಸಾವಿರ ಹನ್ನೊಂದು ಸಾವಿರ ಓಟಿದೆ, ಅವ್ರದ್ದು ಅರು ಎಪ್ಪತ್ತು ಪರ್ಸೆಂಟ್ ಓಟ್ ಆಯ್ತದೆ, ಏಳು ಸಾವಿರ ಓಟ್ ಆಯ್ತದೆ. ತಿಗಳರು ಅವರು ಹತ್ತು ಸಾವಿರ ಓಟ್ ಅವ್ರೆ, ಅವ್ರದ್ದು ಒಂದು ಆರು ಏಳು ಸಾವಿರ ಓಟ್ ಆಯ್ತದೆ. ಯಾವುದು? ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ, ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನು ಇತರೆ ಜಾತಿ ಹಿಂದುಳಿದ ವರ್ಗದವರು ಹದಿನೆಂಟು ಸಾವಿರ ಓಟದೆ.
ಅದರ್ಸ್.
ಯಾರೋ ಬ್ರಾಹ್ಮಣರು, ಲಿಂಗಾಯತರು, ಅಗಸರು, ಆಚಾರ್ಯರು, ಆಮೇಲೆ ಇವರು ಬೇರೆ ಜಾತಿ ದೇವಾಂಗ ಎಲ್ಲ ಅವರೇ.
ತಳವಾರು. ದೇವಾಂಗ
ಅದು ಹದಿನೆಂಟು ಸಾವಿರದಲ್ಲಿ J D Congress J D ಎಸ್ಗೆ ಎಂಟು ಸಾವಿರ ಕಟ್ಕೊಳ್ಳಿ, ಕಾಂಗ್ರೆಸ್ಗೆ ಹತ್ತು ಸಾವಿರ ತಗೊಳ್ಳಿ. ಈ ಟೋಟ್ಲ್ ಹಾಕೊಂಡು ಎಷ್ಟು ಲೀಡ್ ಬರ್ತದೆ ಅಂತ ನೋಡ್ಕೊಳ್ಳಿ.
ಅಲ್ಲ, ಇಲ್ಲ ಹೇಳ್ಬಿಡ್ತೀನಿ, ನೀವೆಲ್ಲ ಟೋಟಲ್ ಹಾಕಿದ್ರು ಮತ್ತೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ನೀವ್ ಹೇಳೋ ಪ್ರಕಾರ.
ಹೌದು. ಹೌದು. ಹೌದು.
ಮತ್ತೆ ಏನ್ ಸರ್ ಹಂಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಏನ್ ಕತೆ ಹಾಗಾದ್ರೆ?
ನಿ- ನಿಖಿಲ್ ಸ ಕುಮಾರಸ್ವಾಮಿ ತಿರ್ಗಾ ಈಗ ಚನ್ನಪಟ್ಟಣ ಮ- ರಾ- ಇದು ಮಂಡ್ಯ ಆಯಿತು, ಅಲ್ಲಿ ಕಳ್ಸವ್ರೆ, ಇಲ್ಲಿ ರಾಮನಗರ ಕಳ್ಸವ್ರೆ, ಚನ್ನಪಟ್ಟಣದವರು ಕಳಿಸ್ತಾರೆ. ಯಾವ ಸ್ಥಾನದಲ್ಲೇ ಅವರು ಬುಕ್ ಮಾಡಿಕೊಂಡು ಯಾವುದೋ ಹಾಸನದಲ್ಲಿ ಹೆಂಗಿದ್ರು ಅವ್ರ ದೊಡ್ಡಪ್ಪನ ಮಕ್ಳು, ಅವ್ರ ದೊಡ್ಡಪ್ಪನ ಮಕ್ಳು ಇಲ್ಲ. ಈಗ ಆ ಜಾಗ ಅವರು ಹುಡುಕೊಂಡು ಅಲ್ಲೇ ಕುತ್ಕೊಂಡು ಅವ್ರು ಅಲ್ಲೇ ವ್ಯವಸ್ಥೆ ಮಾಡಿಕೊಂಡು ಹಾಸನ ಜನಕ್ಕೆ ಉಪಕಾರ ಮಾಡಿಕೊಂಡು ಅಲ್ಲಿ ಗೆಲುವು ಕ್ಯಾನ್ಸದೇ ಗೆದ್ಕೊಳ್ಳಿ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ದೇವೇಗೌಡರು ನೀರಾವರಿ ಮಿನಿಸ್ಟರ್ ಆಗಿದ್ರು ಹೆಗ್ಡೆ ಫೀಲ್ಡಲ್ಲಿ.
ಹೇಳಿ ಹೇಳಿ ಸರ್, ಹೇಳಿ.
ಅವ್ರೇನು ಮಾಡಿದ್ರು, ನನಗೆ ಮುನ್ನೂರು ಕೋಟಿ ಕೊಡಲಿಲ್ಲ ಅಂದ್ಬಿಟ್ಟು ರಾಜೀನಾಮೆ ಕೊಟ್ಟರು.
ಹ್ಮ್ ಎಂಬತ್ತೆ ಎಂಬತ್ತೆಂಟು ಎಂಬತ್ತೊಂಬತ್ತು
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಏಪ್ರಿಲ್ ಹದಿನೆಂಟನೇ ತಾರೀಕು ರಾಜೀನಾಮೆ ಕೊಟ್ಬಿಟ್ಟಿದ್ರು ಮುಂದಾಗೆ. ನಮ್ದು ಯಾವುದೋ ಒಂದು ಕೇಸ್ ಇತ್ತು, ಅವರು ನ್ಯಾಯಕ್ಕೆ ಬಂದಿದ್ರು. ನಮ್ಮ ಇರಲಿ ಇರಲಿ ಇಗ್ಲೂ ಡ್ಯಾಮ್ದು ಹೇಳ್ತೀನಿ ನಾನು.
ಹ್ಮ್
ಇಗ್ಲೂ ಡ್ಯಾಮದ ಬಗ್ಗೆ ಅದನ್ನು ಇತಿಹಾಸ ತಗೊಂಡ್ರೆ ಯಾರ್ಯಾರು ಏನು ಮಾಡವ್ರಿ ಅಂತ ಅದನ್ನು ಹೇಳ್ತೀನಿ. ಇದನ್ನ ಹೇಳ್ತಾ ಇರೋದು.
ಹೇಳಿ ಹೇಳಿ.
ಅವತ್ತು ಒಡಕೆ ಹೊಸಳಿಗೆ ಬಂದರು ಯಾರು, ದೇವೇಗೌಡರು.
ಹ್ಮ್ ದೇವೇಗೌಡರು.
ಎಂಬತ್ತ ಎಪ್ ಎಂಬತ್ತೆಂಟು ಏಪ್ರಿಲ್ ಹದಿನೆಂಟನೇ ತಾರೀಕು ಬಂದರು. ನಮ್ಮದು ನ್ಯಾಯ ಮಾಡ್ತಾ ಇದ್ದೋ. ಆ ಸಂದರ್ಭದಲ್ಲಿ ಒಂದು ಮಾವಿನ ಗಿಡ, ಮಾವಿನ ಮರ, ದೊಡ್ಡ ಮರ, ಒಂದು ದೇವಸ್ಥಾನ, ಚೆನ್ನಪ್ಪಾಜಿ ದೇವಸ್ಥಾನ ಅಂತ. ಆ ದೇವಸ್ಥಾನವು ನ್ಯಾಯ ಮಾಡ್ಕೊಂಡು ಕೂತಿದ್ರು ಕಲ್ಲು ಚಪ್ಪಡಿ ಅಂಡಲ್ಲಿ. ಆಗ ಒಂದು ಕೋತಿ ಬತ್ತು. ಒಂದು ಕೋತಿ ಬಂದು ದೇವೇಗೌಡರಿಗೆ ಹೆಗ್ಲ ಮೇಲೊಂದು, ತಲೆ ಮೇಲೆ ಒಂದು ಮಾವಿನಕಾಯಿ ಹೊಡೀತು. ಆ ತಲೆ ಮೇಲೆ ಹೊಡೆದಿದ್ದೇ ಪ್ರಧಾನಮಂತ್ರಿ, ಹೆಗ್ಲ ಮೇಲೆ ಹೊಡೆದಿದ್ದೇ ಮುಖ್ಯಮಂತ್ರಿ. ಅವ್ರಿಗೆ ಇನ್ಯಾವ ಅಧಿಕಾರನೂ ಸಿಕ್ಕಲಿಲ್ಲ. ಮೇಲ್ಕೆ ಹೇಳ್ದನ್ ಕೇಳಿ ಅದನ್ನ ಉಳಿಸ್ಕೊಂಡು ದೇವೇಗೌಡರು ಅದನ್ನ ಉಳಿಸ್ಕೊಂಡು ಉಳಿಸ್ಕೊಳ್ಳಿಲ್ಲ.
ದೇವ್ರ
ಯಾರು ಹೇಳಿ? ಕಾಂಗ್ರೆಸ್ ಏನು ಮಾಡೋರೆ ಅಂತನೂ ಅವ್ರಿಗೆ ಗೊತ್ತಿಲ್ಲ. ಪ್ರಧಾನಮಂತ್ರಿ ಮಾಡಿದ್ರು ಅವನ್ನ, ಯಾರನ್ನ, ದೇವೇಗೌಡ್ರ. ಅದನ್ನು ಉಳಿಸ್ಕೊಳ್ಳಿ. ಹನ್ನೊಂದು ತಿಂಗಳಿಗೋ ಹದಿಮೂರು ತಿಂಗಳಿಗೋ ರಾಜೀನಾಮೆ ಕೊಟ್ಬಿಟ್ಟು ಬಂದರು. ಯಾಕೆ? ಇವರೇನೋ ಬಾಣ ಬುಡಕ್ಕೆ ಹೋದ್ರು. ರಾಮಕೃಷ್ಣ ಹೆಗಡೆ ತಂದರು ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿ ಒಳಗೆ. ಎಂಬತ್ಮೂರಲ್ಲಿ ತಂದು ರಾಮಕೃಷ್ಣ ಹೆಗಡೆನ ಮುಖ್ಯಮಂತ್ರಿ ಮಾಡಿದ್ರು. ಮುಖ್ಯಮಂತ್ರಿ ಮಾಡಾದ್ಮೇಲೆ ಎಂಬತ್ತ ಎಂಬತ್ತೈದಕ್ಕೆ ತಿರ್ಗಾ ಗೆದ್ರು, ಹೆಗಡೆನೇ ಆದರು. ತಿರ್ಗಾ ಎಂಬತ್ತೊಂಬತ್ತಕ್ಕೆ ಇವರು, ತಡಿಯಪ್ಪ, ತಿರ್ಗಾ ಇವರು ಯಾರೋ ದೇವೇಗೌಡರು ಗೆದ್ರು ತೊಂಬತ್ತಾರರಲ್ಲಿ. ಆಗ ಮುಖ್ಯಮಂತ್ರಿ ಮಾಡಿದ್ರು. ಯಾರು ಮಾಡಿದವರು? ಚನ್ನಪಟ್ಟಣ ತಾಲೂಕು ರಾಮನಗರದವರೇ ಮಾಡಿದವರು. ಆದ್ರೂ ಅವ್ರು ಏನು ಏಟ್ ಕೊಟ್ಟರು ರಾಮನಗರದವ್ರಿಗೂ ಚನ್ನಪಟ್ಟಣ ಅವ್ರು ಕುಡಿಸಿದ್ರು ವಿಧಾನಸೌಧದ ಮೇಲೆ. ವಿಧಾನಸೌಧಕ್ಕೆ ಹತ್ತೋ ನಾವೆಲ್ಲ ಹತ್ತೋ ಗಲಾಟೆ ಮಾಡಿಕೊಂಡು ಹೆಗಡೆ ಮುಖ್ಯಮಂತ್ರಿ ಆಯ್ತಾಯಿದ್ರು. ಆಮೇಲೆ ಏನು ಮಾಡಿದ್ರು, ಪ್ರಧಾನಮಂತ್ರಿ ಆದರು. ಆಗ ಹೆಗಡೆ ಏನು ಮಾಡಿದ್ರು, ತುಳ್ದಾಕಿದ್ರು. ಯಾರನ್ನ ತುಳಿಬೇಕು, ಪಾಪ ಅವ್ರಿಗೂ ವಯಸ್ಸ ನನ್ನಂಗೆ ವಯಸ್ಸ ಹೋಗಿತ್ತು, ತುಳ್ದು ಹಾಕ್ಬಿಟ್ರು. ಆಮೇಲೆ ಏನು ಮಾಡಿದ್ರು, ಕಾಂಗ್ರೆಸ್ನ ತುಳ್ಕೊಂಡು ಈಚೆಗೆ ಬಂದ್ಬಿಟ್ರು.
ಅದನ್ನು ಅವ್ರು ಯಾರು ಉಪಕಾರ ಮಾಡ್ತಾರೆ? ಈಗ ನೀವು ಹೇಳಿದ್ರೆ ಇಗ್ಲೋ ಡ್ಯಾಮ್ ಯಾರು ಕಟ್ ಯಾರು ಮಾಡಿದವರು ಅಂತ ಎಲ್ಲ ಹೇಳ್ತಾರೆ. ಯೋಗೇಶ್ವರ್ ಅಂತಾರೆ, ಸದಾನಂದ ಗೌಡ ಅಂತಾರೆ.
ಸದಾನಂದ ಗೌಡ ಹೆಸರು ಹೇಳ್ತಾರೆ ಸರ್.
ಹಾಗಲ್ಲ, ಒಂದು ಸ್ವಲ್ಪ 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 ಇರಿ ಇರಿ ಇರಿ. ಇಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ವೀರಣ್ಣಗೌಡರು ಮುಖ್ಯಮಂತ್ರಿ, ಇದು ನೀರಾವರಿ ಮಿನಿಸ್ಟರ್ ಆಗಿದ್ರು. ಅವತ್ತು ನೀರಾವರಿ ಮಿನಿಸ್ಟರ್ ಆಗಿದ್ದಾಗ ಇಗ್ಲೂರ್ ಡ್ಯಾಮನ್ನು ಶಂಕುಸ್ಥಾಪನೆ ಮಾಡಿದವರು ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ. ಆವಾಗ ಏನಾಯಿತು, ಯೋಗೇಶ್ವರ್ ಸದಾನಂದ ಬಿ ಜೆ ಪಿಗೆ ಹೋದರು. ಆವಾಗ ನೂರ ಐವತ್ತು ಕೋಟಿಯ ಬಿಡುಗಡೆ ಮಾಡಿಸ್ಕೊಬಂದು ನೀರಾವರಿ ದಿನ ನಾನು ಯಾವುದು ಕುಣ್ಗೆರೆ ಬೆಟ್ಟದ ಮೇಲೆಲ್ಲ ತತ್ತೀನಿ ಅಂತ ಅಂದರು. ಅವ್ರೇನು ಆಶ್ವಾಸನೆ ಕೊಟ್ಟರು ಅದರಂತೆ ಮಾಡಿಬಿಟ್ರು ಅವರು, ನೀರಾವರಿ ತಂದರು. ಆಮೇಲೆ ಏನು ಮಾಡಿದ್ರು, ತಿರ್ಗಿ ಕಾಂಗ್ರೆಸ್ಗೆ ಬಂದರು. ಅವ್ರು ಪಕ್ಷಾಂತರ ಮಾಡಬೇಕು ಅನ್ನೋದಕ್ಕೆ ಯಾವ್ದಕ್ಕೆ ಮಾಡಿದ್ರು, ನೀರಾವರಿ ಏನಾರ ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತ. ಆಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು, ಅವ್ರು ನೂರ ಎಂಬತ್ತು ಕೋಟಿ ಬಿಡುಗಡೆ ಮಾಡಿದ್ರು. ಆ ನೂರ ಎಂಬತ್ತು ಕೋಟಿ ಬಿಡುಗಡೆ ಮಾಡೋದನ್ನು ಕೆಲಸ ಮಾಡಿದ್ರು ಯಾರು, ಯೋಗೇಶ್ವರ್. ಯೋಗೇಶ್ವರ್ಗೆ ಹೆಸರು ಸಿಕ್ತು ತಾಲೂಕಲ್ಲಿ. ಹಾಗೇನು ಮಾಡಿದ್ರು, ಕುಮಾರಸ್ವಾಮಿ ಅವ್ರು ಬಂದರು ಇಲ್ಲಿಗೆ ಹತ್ತು ವರ್ಷದಲ್ಲಿ. ಹತ್ತು ವರ್ಷದಲ್ಲಿ ಬಂದಾಗ ಏನು ಮಾಡಿದ್ರು, ನಮ್ಮ ಕಾಂಗ್ರೆಸ್ನವರೇ ತಿರ್ಗಾ ಅವ್ರನ್ನ ಒಳಕ್ಕೆ ಹಾಕೊಂಡ್ರು. ಒಳಕ್ಕೆ ಹಾಕೊಂಡು ಏನು ಮಾಡಿದ್ರು, ಅವ್ರನ್ನ ಗೆಲ್ಸಿದ್ರು. ಯಾರನ್ನ, ಯೋಗೇಶ್ವರನ್ನ ಸೋಲ್ಸಿದ್ರು, ಅವ್ರನ್ನ ಕುಮಾರಸ್ವಾಮಿ ಅವ್ರು ಗೆಲ್ಸಿದ್ರು.
ಕುಮಾರಸ್ವಾಮಿ ಅವ್ರು ಗೆದ್ರು.
ಅದನ್ನು ಅವ್ರು ಇಟ್ಕೊಳ್ಳಿಲ್ಲ ಜಾತೀತ ಪಕ್ಷದವರು. ಅವ್ರೇನು ಮಾಡಿದ್ರು, ಬಿ ಜೆ ಪಿಗೆ ಹೊಟ್ಟೋದ್ರು, ಮಿಂಗಲಾಗಿ ಅವರು ಹೊಂಟೋದ್ರು.
ಹೌದೌದು,
ಇವ್ರ ಜಾತಿ ತ ಎಲ್ಲಿ ಉಳ್ಕೋತು? ಆಗ ಮುಸ್ಲಿಮ್ಸ್ ಇಪ್ಪತ್ತೈದು ಸಾವಿರ ಓಟ್ ಕೊಟ್ಟು ಗೆಲ್ಸಿದ್ರು ಈಗ ಎರಡು ವರ್ಷದಲ್ಲಿ. ಅವ್ರಿಗೇನು ಹೇಳಿದ್ರು, ಮುಸ್ಲಿಮ್ಸು ಓಟ್ನೇ ಕೊಡಲಿಲ್ಲ ಅಂದರು
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು. ಇವೆಲ್ಲ ಅವತ್ತನ್ನ ಅವರು ಏನು ಮಾತಾಡಬೇಕು ಅದನ್ನು ಮಾತಾಡ್ತಾರೆ ಅಷ್ಟೆ. ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಎರಡು ಸಾರಿ ಗೆಲ್ಲಿಸಿ ನಮ್ಮ ತಾಲೂಕನ್ನು ಅವ್ರ ತಂದೆಗೆ ಇವತ್ತು ಮುಖ್ಯಮಂತ್ರಿ ಮಾಡಿದವರು ನಮ್ಮ ಚನ್ನಪಟ್ಟಣ ತಾಲೂಕು, ರಾಮನಗರ ತಾಲೂಕು. ಆದ್ರೆ ಅದು ಯೋಚನೆ ಮಾಡಿ ನಮ್ಮ ನಮ್ಮ ಚನ್ನಪಟ್ಟಣನ ಮುಂದಕ್ಕೆ ಬೆಳೆಸ್ಬೋದಾಗಿತ್ತು, ಸಾಕಷ್ಟು ಅನುಕೂಲನೂ ಮಾಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ. ಇವ್ರೇನು ಮಾಡಿದ್ರು, ಒಂದು ಮೀಟಿಂಗ್ ಕರೆದಿದ್ದಾರೆ ಕೇಳಿ,
ಅದು ಕೆ ಡಿ ಎ ಮೀಟಿಂಗ್ ಯಾವುದೋ ಆಗಿಲ್ಲ ಅಂತ.
ಯಾವ್ದು ಯಾವ್ದಾರ ಒಂದು ಮೀಟಿಂಗ್ ಕರೆದಿದ್ದಾರೆ, ಯಾಕೆ ಕರೀಲಿಲ್ಲ? ಯಾರನ್ನ ಜೆ ಡಿ ಎಸ್ ಪಕ್ಷದವ್ರನ್ನೂ ಉಳಿಸ್ಕೊಳ್ಳಿಲ್ಲ, ಜೆ ಡಿ ಎಸ್ ಪಕ್ಷದವ್ರನ್ನೂ ಉಳಿಸ್ಕೊಳ್ಳಿಲ್ಲ ಅವರು, ಅವಕಾಶ ಸಿಕ್ಕಲಿಲ್ಲ. ಇವತ್ತು ಇಷ್ಟೇ ಮಾತಾಡೋದು ನಾನು. ಯಾಕೆ ಅಂತ ಅಂದರೆ ಹಂಗಲ್ಲ ಹಂಗಲ್ಲ ನನ್ನ ಸಮೀಕ್ಷೆ ಹೇಳ್ತಾ ಇದ್ದೀನಿ ನಾನು, ಸಮೀಕ್ಷೆ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಹಿರಿಯರಿದ್ದೀರಿ ನೋಡಿ, ಎಷ್ಟು ಅನುಭವ. ಹೌದೌದು, ಅದು ಹಂಡ್ರೆಡ್ ಪರ್ಸೆಂಟ್. ಹಾಂ,
ಅವ್ರಿಗೆ ಇವತ್ತು ಈ ಸಾರಿ ಇಲ್ಲಿ ಜಾಗ ಇಲ್ಲ ಅಂತ ನನ್ಗನಿಸ್ತದೆ, ಅಷ್ಟನ್ನೇ ಹೇಳ್ತೀನಪ್ಪ, ಇನ್ನೇನು ಹೇಳೋಕ್ಕಾಗೋದು.
ಅಲ್ಲ, ಕೊನೆಯದಾಗಿ ಅವರೊಂದು ಟ್ರಂಪ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ಹೇಗಾದ್ರೂ ಮಾಡಿ ಇಳಿ ವಯಸ್ಸಲ್ಲಿ ದೇವೇಗೌಡರನ್ನ ಕರ್ತಂದು ಎಲ್ಲಾ ಕಡೆನೂ ಪ್ರಚಾರ ಮಾಡಿ ಎಲ್ಲ ವೋಟ್ ಬ್ಯಾಂಕನ್ನ ತಮ್ಮ ಕಡೆ ಸೆಳ್ಕೋಬೇಕು ಅಂತ ಕೆಲಸ ಮಾಡುತ್ತಾ ಅಂತ.
ಈಗ ದೇವೇಗೌಡರು ಬರ್ಬೋದು, ಅವ್ರಿಗೂ ವಯಸ್ಸಾಯ್ತು ನನಗೆ. ಈಗ ನಾನು ಓಡಾಡೋಕ್ಕಾಗೋದಿಲ್ಲ, ಜನಗಳು ಕಟ್ಟುವ ಅಂದರೆ, ಪ್ರಚಾರ ಮಾಡುವ ಅಂದರೆ ನಾನು ಓಡಾಡೋಕ್ಕಾಗೋದಿಲ್ಲ. ಬರೀ ನಾವು ಇದ್ರ ಮೇಲೆ ಶೋ ಮಾಡ್ಕೊ ರೋಡ್ ಶೋ ಮಾಡ್ಕೊಂಡು ಹೋದ್ರೆ ಯಾರು ಕೇಳೋರಿಲ್ಲ. ಅವ್ರ ಮನೆಗೆ ಹೋಗಿ ಹಿಂಗೆ ಪರಿಸ್ಥಿತಿ ಅದೇ ಅಂತ ಕೇಳೋಕ್ಕೆ ಅವಕಾಶ ಇಲ್ಲ, ನನಗೂ ಇಲ್ಲ.
ಅವಕಾಶ. ಆ ದೃಷ್ಟಿಯಿಂದ ದೇವೇಗೌಡರದ್ದು ಇಲ್ಲೇನು ಮಾಡೋಕ್ಕಾಗೋದಿಲ್ಲ. ಅವಾಗಿತ್ತು, ಯಾವಾಗ ಎಂಬತ್ತೆಂಟರಲ್ಲಿ ಇತ್ತು, ಎಂಬತ್ತೆಂಟರಲ್ಲಿ ಅವ್ರು ಹಂಗಿದ್ರು, ವಯಸ್ಸ ಇತ್ತು.
ಅದೇ ಅದೇ ಎಂಬತ್ತೆಂಟು
ಇವತ್ತು ಅವ್ರಿಗೂ ವಯಸ್ಸ ಇಲ್ಲ, ನನಗೂ ವಯಸ್ಸ ಇಲ್ಲ, ಮಾಡೋಕ್ಕಾಗೋದಿಲ್ಲ. ಈಗ ಇವರಿಬ್ರು ಹುಡುಗರು ಹುಡುಗರು ಯಾರು ಸಿ ಪಿ ಯೋಗೇಶ್ವರ ನಿಖಿಲ್ನುವೆ ಅವರೇ ಓಡಾಡ್ಕೋಬೇಕಷ್ಟೆ.
ಸಿ ಪಿ ಯೋಗೇಶ್ವರು, ನಿಖಿಲ್ ಕುಮಾರಸ್ವಾಮಿ.
ಈಗ ನಿಖಿಲು ಈಗ ಗೆಲ್ತಾನೆ ಅನ್ನೋದಕ್ಕೆ ಅವಕಾಶ ಏನಿಲ್ಲಿ, ಅವನೇನು ಮಾಡಲಿಲ್ವಲ್ಲ. ಈಗ ಅವನೇನಾದ್ರು ಕೆಲಸ ಮಾಡಿ, ಚನ್ನಪಟ್ಟಣ ತಾಲೂಕಿಗೆ ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ರು.
ಅವ್ರ ಪೀರಿಯಡಲ್ಲಿ ಆಗಿಲ್ವಾ ಸರ್?
ನಾನು ಹೇಳ್ತಾನೆ ಮುಖ್ಯಮಂತ್ರಿ ಹಂಗಲ್ಲ, ಅವ್ರ ಅಪ್ಪನ ಕೆಲಸ, ಅವ್ರ ಅಪ್ಪನ ಕೆಲ್ ಅವ್ರು ಹಿಡ್ಕೊಂಡು ಕೆಲಸ ಮಾಡಿಸ್ಬೋದಾಯ್ತಲ್ಲ ಅವ್ರ ಪರವಾಗಿ. ಯಾರ ಪರವಾಗಿ? ಈಗ ದೇವೇಗೌಡರು ಪರವಾಗಿ ಮಾಡಬೇಕು ಅಂತ ಬಂದವ್ರೀಗ, ನಿಖಿಲ್ ಪರವಾಗಿ ಕುಮಾರಸ್ವಾಮಿ ಮಾಡಬೇಕು ಅಂತ ಬಂದವ್ರೆ. ಇವ್ರ ಪರವಾಗಿ ಯಾರೋ ನಿಖಿಲ್ ಪ ಅವ್ರ ಅಪ್ಪನ ಪರವಾಗಿ ಇಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಲ್ಲೆಲ್ಲ ಕೆಲಸ ಮಾಡ್ಬೋದು, ಮಾಡಲಿಲ್ಲ, ಒಂದು ಸಾರಿನೂ ಬರ್ಲೂ ಇಲ್ಲ.
ಅಡ್ಡಾಡಿಲ್ಲ, ಒಂದ್ ಸರಿನೂ ಬಂದಿಲ್ಲ ಅಂತ
ಯಾವ ರೀತಿ ಕೊಡ್ತಾರೆ? ಈಗ ಈ ವರ್ಷ ಇನ್ನೂ ಐದು ವರ್ಷ ಗೈಲಿ ಅವ್ರು ಹತ್ತು ವರ್ಷ ಆಮೇಲೆ ಕೊಡ್ತಾರೆ.
ಸರ್. ಯಜಮಾನ್ರೆ, ಏನು ಹೆಸರು ನಿಮ್ಮದು?
ಎಚ್ ವಿ ನಂಜೇಗೌಡ ಅಂತ.
ಟೀಚರಾ ಸರ್?
ನಾನು ಮಂಡಲ್ ಪಂಚಾಯತಿ ಮೆಂಬರು, ಗ್ರಾಮ ಪಂಚ ನನಗೆ ಬಿ ಫಾರಂ ಕೊಡಲಿಲ್ಲ, ಅದನ್ನೂ ಹೇಳ್ತೀನಿ ಹೇಳ್ತೀನಿ ಎಲೆಕ್ಷನ್ ಎಂಬತ್ತೊಂಬ ಎಂಬತ್ತಾರರಲ್ಲಿ ಬಿ ಫಾರಂ ನಾನು ಕೊಡಲಿಲ್ಲ ಜನತಾದಳದಿಂದ, ಜನತಾ ಪಕ್ಷದಿಂದ.
ಓ, ಎಲೆಕ್ಷನ್ ನಿಲ್ತಿದ್ರಿ ಹಂಗಾರೆ ನೀವು?
ಅವತ್ತು ಜನತಾ ಪಕ್ಷದಲ್ಲಿ ಇದ್ದದ್ದು ದೇವೇಗೌಡರು, ಯಾರೋ ವರದೇಗೌಡರು ಇವರೆಲ್ಲ ಸೇರಿಕೊಂಡು ನಾನು ಕೊಡಬಾರ್ದು ಅಂದ್ಬಿಟ್ಟು ಕೊಡಲಿಲ್ಲ, ಬಿ ಫಾರಮ್ನೇ ಕೊಡಲಿಲ್ಲ.
ಹೌದೌದು.
ಪಕ್ಷೇತರವಾಗಿ ಮೂರು ಸೀಟ್ ಗೆದ್ಕೊಂಬಂದೆ.
ಓ ಹೋ ಹೋ ಸೂಪರ್ ಸೂಪರ್.
ಪಕ್ಷೇತರ ನಾಲ್ಕು ಸಾರಿ, ಮೂರು ನಾಲ್ಕು ಸಾರಿ ಸತತವಾಗಿ ಐ ಐ ಸೀಟನ್ನ ಕಾಂಗ್ರೆಸ್ನಿಂದ ಗೆದ್ಕೊಂಬಂದೇವ್ನಿ.
ಓ ಹೋ ಸೂಪರ್. ಹ್ಞೂ
ಒಂದು ಸಾರಿ ಮಂಡಲ್ ಪಂಚಾಯತಿಯಿಂದ ಗೆದ್ಕೊಂಬಂದು ಸ್ವತಂತ್ರವಾಗಿ. ಈಗ ನಮ್ ನಡೀದಿಲ್ಲ, ಬಿದ್ದೋಗಿವೆ ಅಷ್ಟೇ.
ಬಟ್ ಹಂಡ್ರೆಡ್ ಪರ್ಸೆಂಟ್ ಒಂದು ಯಾವುದೋ ಸಮೀಕ್ಷೆ ಕೊಟ್ರಿ ಸರ್, ತುಂಬ ತುಂಬ ಅನಾಲಿಟಿಕಲ್ ಆಗಿತ್ತು ಅದು.
ಸಮೀಕ್ಷೆ ಕೊಟ್ಟಿದ್ದೀನ, ಅದನ್ನ ಅದನ್ನ ನೀವು ನನ್ನ ಹೆಸರನ್ನ ತಿಳ್ಕೊಂಡಿದ್ದೀರಿ ಹೇಳಿ. ಆ ಸಮೀಕ್ಷೆ ಏನಾದ್ರು ತಪ್ಪಾದ್ರೆ ಆಗ ನಾನು ಕ್ಷಮೆ ಕೇಳ್ತೀನಿ.
ಖಂಡಿತ ಸರ್, ಖಂಡಿತ. Thank you sir.
ಅವ್ರ ಸ್ಟೋರಿ ಇನ್ನೂ ಮಸ್ತಾಗದೆ ಹೇಳಿದ್ರೆ ಒಂದು ಎರಡು ಗಂಟೆ ಆಯ್ತದೆ. ನಾವು ಎಂಬತ್ತ ಎಂಬತ್ಮೂರಿಂದ ದೇವೇಗೌಡರು ನಾವು ಕ್ಲೋಸಾಗೆ ಇದ್ದೋ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಮನೆಗೆ ಬಂದು ಊಟ ಮಾಡಿಕೊಂಡು ಈ ಮುದ್ದೆ ಸೊಪ್ಪು ಮುದ್ದೆ ಊಟ ಮಾಡ್ಕೊಂಡು ಹೋಗವ್ರೆ. ಆದ್ರೂ ಅದನ್ನು ಈ ಮಕ್ಕಳು ಅವ್ರ ಮಟ್ಟಕ್ಕೆ ಉಳಿಸ್ಕೊಳ್ರಿ ಇವರು. ಯಾರು ಹೇಳಿ? ದೇವೇಗೌಡರ ಮಟ್ಟಕ್ಕೆ ಈ ಮಕ್ಕಳುಗಳು ಉಳಿಸ್ಕೊಳ್ಳೋದಿಲ್ಲ ಅಷ್ಟ. ಅವ್ರು ಉಳಿಸ್ಕೊಂಡಿದ್ರೆ ಇವತ್ತು ಇಷ್ಟೆಲ್ಲ ಕಷ್ಟಪಡಬೇಕಾದಿರಲಿಲ್ಲ, ಅಷ್ಟೇ ಹೇಳ್ತೀನಿ.
Okay sir.
ಹಾಂ.